ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಪಾಸ್ಪೋರ್ಟ್ ಬಗ್ಗೆ ಒಂದೆರಡು ಮಾಹಿತಿ ನೀಡಲು ಬಂದಿದ್ದೇನೆ. ಏನಪ್ಪ, ಈ ಪಾಸ್ಪೋರ್ಟ್ ಯಾಕೆ ಬೇಕು, ಈ ಪಾಸ್ಪೋರ್ಟ್ ಯಾಕೆ ಮಾಡಿಸಬೇಕು, ಈ ಪಾಸ್ಪೋರ್ಟ್ ಮಾಡಿಸಿದ್ರೆ ನಮಗೆ ಈ ಪಾಸ್ಪೋರ್ಟ್ನಿಂದ ಏನು ಯೂಸ್ ಆಗುತ್ತೆ ಸ್ನೇಹಿತರೆ, ಇದೆಲ್ಲ ಮಾಹಿತಿ ನಾನು ಹೇಳಿಕೊಡುವುದಕ್ಕೆ ಬಂದಿದ್ದೇನೆ. ಸ್ನೇಹಿತರೆ, ಪಾಸ್ಪೋರ್ಟ್ ಈ ಪಾಸ್ಪೋರ್ಟ್ ಯಾಕೆ ಮಾಡಿಸ್ಬೇಕಪ್ಪ, ಯಾಕೆ ಬೇಕು ನಮಗೆ ಇದು ಪಾಸ್ಪೋರ್ಟ್ ಅಂದರೆ, ಇವಾಗ ಈ ದೇಶ ಬಿಟ್ಟು ಹೊರಗಿನ ದೇಶಕ್ಕೆ ಹೋಗಿ ನಾನು ಕೆಲಸ ಮಾಡಿ ಅಲ್ಲಿ ಹಣ ನಾನು ಜಮಾ ಅಂದರೆ ಹಣ ಗಳಿಸ್ಕೊಂಡು ಬರ್ತೀನಪ್ಪ ಅಂತ ಅಂದ್ಕೊಂಡು ನೀವೆಲ್ಲ ತಯಾರಾಗಿ ಏರ್ಪೋರ್ಟ್ಗೆ ಹೋಗಿರ್ತೀರ. ಅಲ್ಲಿ ಏರ್ಪೋರ್ಟ್ನಲ್ಲಿ ನಿಮಗೆ ಚೆಕ್ಕಿನ್ನವರು ಅವರು ನಿಮಗೆ ಪಾಸ್ಪೋರ್ಟ್ ಕೇಳ್ತಾರೆ. ಆ ಪಾಸ್ಪೋರ್ಟ್ ನಿಮ್ಮ ಹತ್ರ ಇರಲಿಲ್ಲಪ್ಪ ಅಂದರೆ ಈ ದೇಶ ಬಿಟ್ಟು ಹೊರಗಿನ ದೇಶಕ್ಕೆ ಹೋಗಲು ನಿಮಗೆ ಸಾಧ್ಯವಾಗುವುದಿಲ್ಲ. ಯಾಕೆ ಸಾಧ್ಯವಾಗುವುದಿಲ್ಲಪ್ಪ ಅಂದರೆ, ನೀವು ಯಾಕೆ ಸಾಧ್ಯವಾಗುವುದಿಲ್ಲಪ್ಪ ಈ ದೇಶ ಬಿಟ್ಟು ಹೊರಗಿನ ದೇಶಕ್ಕೆ ಹೋಗ್ಬೇಕಪ್ಪ ಅಂದ್ರೆ ನಮಗೆ ಯಾಕೆ ಬಿಡಲ್ಲ ಅವರು ಏರ್ಪೋರ್ಟ್ನಾಗ ಹೋಗ್ಬೇಕಂದ್ರ ಅಂದರೆ, ಸ್ನೇಹಿತರೆ, ನಿಮಗೆ ಪಾಸ್ಪೋರ್ಟ್ ಯಾಕೆ ಮಾಡಿಸಬೇಕಪ್ಪ ಅಂದರೆ, ನೀವು ಇಲ್ಲಿ ಇಂಡಿಯಾ ಅಂದರೆ ನೀವು ಇಂಡಿಯಾದವರು ಅಂತ ಹೇಳಿ ಗುರುತಿಸುವುದಕ್ಕೆ ನಿಮಗೆ ಪಾಸ್ಪೋರ್ಟ್, ನೀವು ಇಲ್ಲಿಂದ ಹೊರಗಿನ ದೇಶಕ್ಕೆ ಹೋಗಿ ನೀವು ಕೆಲಸ ಮಾಡಬೇಕಪ್ಪ ಅಂತ ಆಸೆ ಅದ, ಬಟ್ ಆದ್ರೆ ನೀವು ಎಲ್ಲಿಂದ ಬಂದಿರಿ ನೀವು ಅನ್ನೋ ಗುರುತಿನ ಚೀಟಿಗೋಸ್ಕರ ನಿಮಗೆ ಈ ಒಂದು ಪಾಸ್ಪೋರ್ಟ್ ಮಾಡಿಸ್ಕೊಳ್ಳಬೇಕಾಗುತ್ತೆ. ಈ ಹಾಗೆ ಮತ್ತು ನೀವು ಇದು ಪಾಸ್ಪೋರ್ಟ್ ಇದ್ದರೆ ನೀವು ಈ ದೇಶದಿಂದ ಹೊರಗಿನ ದೇಶಕ್ಕೆ ಹೋಗಿ ಹೋಗಿ ಕೆಲಸ ಮಾಡಿ ನೀವು ಹಣವನ್ನು ಗಳಿಸ್ಕೊಂಡು ಬರ್ಬೋದು. ಅದೇ ರೀತಿ ಮತ್ತೇನಪ್ಪ ಅಂದರೆ, ನಿಮಗೆ ಅಲ್ಲಿ ಹೋಗಿರ್ತೀರಂತ ತಿಳಿದುಕೊಳ್ಳಿ, ಹೊರಗಿನ ದೇಶಕ್ಕೆ ಹೋಗಿರ್ತೀರ, ಅಲ್ಲಿ ಕೆಲಸ ಗಳಿಸೋದಕ್ಕೆ ಹೋಗಿರ್ತೀರ ಅಂತ ತಿಳಿದುಕೊಳ್ಳಿ. ಸಪೋಸ್ ನಿಮಗೆ ಅಲ್ಲಿ ಏನಾದರೂ ಆಯಿತು, ಇವ ಎಲ್ಲಿಂದವನ, ಅವನು ಹೊರಗಿನ ದೇಶ ಅಂದ್ರೆ ಇದೇ ಊರ್ದವನ ಅಥವಾ ಏನು ಹೊರ ಇಂಡಿಯಾದವನ ಅಂತ ಗುರುತಿಸೋದಕ್ಕೆ ಒಂದು ಪಾಸ್ಪೋರ್ಟ್ ಇರಬೇಕಾಗುತ್ತೆ. ಇವ ಇಂಡಿಯಾದವನು, ಇಂಡಿಯಾಲಿಂದ ಇಲ್ಲಿ ಬಂದು ಕೆಲಸ ಮಾಡುತ್ತಾವನಪ್ಪ, ಅವರಿಗೆ ಇನ್ಫಾರ್ಮ್ ಮಾಡಬೇಕಪ್ಪ ಅಂಥೇಳಿ ಅವರಿಗೆ ಗುರುತಾಗುತ್ತೆ. ಸೊ ಅದಕ್ಕಾಗಿ ನೀವು ಪಾಸ್ಪೋರ್ಟನ್ನು ಮಾಡಿಸ್ಕೊಳ್ಳೇಬೇಕು. ಸ್ನೇಹಿತರೆ, ಈ ಒಂದು ಪಾಸ್ಪೋರ್ಟ್ ಮಾಡಿಸಬೇಕಾದ್ರೆ ಬೇಕಾಗುವಂತಹ ದಾಖಲಾತಿಗಳು photo, Aadhaar card, PAN card, tenth marks card, ಇಷ್ಟು ಇದ್ದರೆ ಸಾಕು, ನಿಮ್ಮ ಪಾಸ್ಪೋರ್ಟ್ ಮಾಡಿಸಿಕೊಡುತ್ತೇವೆ. ಸ್ನೇಹಿತರೆ, ಈ ಒಂದು ಪಾಸ್ಪೋರ್ಟ್ ಮಾಡಿಸಬೇಕಾದ್ರೆ ಎಲ್ಲಿ ಹೋಗ್ಬೇಕಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದರೆ ಕೂಡಲೇ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ನೀವು ಪಾಸ್ಪೋರ್ಟ್ ಮಾಡಿಸಿಕೊಳ್ಳಬಹುದು. ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ನೀಡಿರುವ ನಂಬರ್ಗೆ ಕಾಲ್ ಮಾಡಿ ಇನ್ಫಾರ್ಮೇಷನ್ ತಗೋಬಹುದು. ಸ್ನೇಹಿತರೆ, ಹಾಗೆ ಈ ನನ್ನ ಪಾಸ್ಪೋರ್ಟ್ ಮಾಹಿತಿನ ನಿಮಗೆಲ್ಲ ಇಷ್ಟವಾದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.